Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇದು ರೆಡಿ ಆಗಿಬಿಟ್ಟಿದ್ದೀನಿ. ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು, ಕಾಜಲೆಲ್ಲ ಹಾಕ್ಕೊಂಡು ಬೈಕೋಬೇಡಿ, because ಒಂದು ವೀಡಿಯೋ ಇತ್ತು, ಸೊ ಅದಕ್ಕೆ ರೆಡಿ ಆಗಿದ್ದೆ. ಇವಾಗೆಲ್ಲ ರಿಮೂವ್ ಮಾಡಿಬಿಡ್ತೀನಿ. ಸೊ ಹಾಗೆ ನಾನು ಚೆನ್ನಾಗಿ ಕಾಣ್ತಿದ್ದೀನಲ್ಲ, ಆಫ್ಟರ್ ಲಾಂಗ್ ಟೈಮ್ ರೆಡಿ ಆಗಿದ್ದೀನಿ, ಫುಲ್ಲು ಗ್ಲೋ ಗ್ಲೋ ಕಾಣ್ತಾ ಇದೆ ಸ್ಕಿನ್ ಅಂದ್ಬಿಟ್ಟು ಹಾಗೆ ಇಂಟ್ರೊಡಕ್ಷನ್ನ ತೊಗೋತಾ ಇದ್ದೀನಿ ಅಷ್ಟೇ. ಸೊ ಇವಾಗ ರಿಮೂವ್ ಮಾಡಿಬಿಡ್ಬೇಕು ಇದೆಲ್ಲ, ಇಲ್ಲಾಂದರೆ ಮುಖ ಎಲ್ಲ ಈ ಟೈಮಲ್ಲಿ ನಾವು ರೆಡಿ ಆದರೆ ಬೇಗ ಪಿಂಪಲ್ಸ್ ಎಲ್ಲ ಬಂದ್ಬಿಡುತ್ತೆ, ಇಚಿಂಗ್ ಥರ ಎಲ್ಲ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಕಾಫಿ ಕುಡಿಬೇಕು. ಪ್ರಮೋದ್ ಅವ್ರಿಗೆ ಫುಲ್ ತಲೆನೋವು ಬಂದ್ಬಿಟ್ಟಿದೆ, ನೈಟು ವರ್ಕ್ ಮಾಡಿಬಿಟ್ಟು ಅವರು. ಆ್ಯಂಡ್ ಅಪ್ಪು ಇವೇನೋ ತೆಗೆಸ್ಕೊಂಡಿದ್ದಾನೆ ನೋಡಿ ಗೈಸ್. ಇವತ್ತೊಂದು ಪಾರ್ಸಲ್ ಬಂತು. ಅವತ್ತೇ ನಮ್ಮ ಮಮ್ಮಿ ಕೈಲಿ ಇದನ್ನು ಆರ್ಡರ್ ಮಾಡಿಸ್ಕೊಂಡಿದ್ದ ಅವನು.
India map.
ಓ, ಗೊಂಬೆ ಅಲ್ಲವಳ ಮಮ್ಮಿ, ನಾನು ತೊಟ್ಲೊಳಗಡೆ ಅವಳೆ ಅನ್ಕಂಡೆ.
ಆಯ್ತಿಲ್ಲ.
ಇಂಡಿಯಾ ಮ್ಯಾಪ್ನ ಆರ್ಡರ್ ಮಾಡಿಸ್ಕೊಂಡಿದ್ದಾನೆ. ಸೊ ಇದನ್ನೆಲ್ಲ ನಾವು ಅವನಿಗೆ ರಿಮೂವ್ ಮಾಡಿಬಿಟ್ಟು ಅವನ ಮೈಂಡ್ಗೆ ಅನ್ನೋ ಸಾರಿ ಏನು ಬ್ರೈನ್ಗೆ ಕೆಲಸ ಕೊಡೋಣ ಅಂದ್ಬಿಟ್ಟು ಇದನ್ನು ತರಿಸಿರೋದು. ಸೊ ಇದೆಲ್ಲ ರಿಮೂವ್ ಮಾಡಿಬಿಟ್ರೆ ಅವನೇ ಕೂತ್ಕೊಂಡು ಯೋಚನೆ ಮಾಡಿ ಇನ್ನೆಲ್ಲ ಫಿಕ್ಸ್ ಮಾಡ್ತಾನೆ.
ಅಮ್ಮ, ರಾಧಮ್ಮಂಗೆ ಅಲ್ಲಿ ಜೋಡ್ಸಕ್ಕೆ ಬರ್ತಿರ್ಲಿಲ್ಲ, ನಾನೇ ಫುಲ್ ಜೋಡಿಸ್ದೆ.
ಮಾಡ್ತೀಯಾನ? ನೋಡಿ ಗೈಸ್ ಹೆಂಗಂತಾನೆ. ಹಾಂ, ನಮ್ಮ ಮಮ್ಮಿ ಬನ್ನಿನೆಲ್ಲ ಬಣ್ಣ ಮಾಡಾಕ್ಬಿಟ್ಟವ್ರೆ ಅವನಿಗೆ. ಸೊ ಹಿಂಗೆ ರಿಮೂವ್ ಮಾಡಿಬಿಟ್ಟು ಇದನ್ನು ಇವಾಗ ಜೋಡಿಸ್ಬೇಕು.
ಆಟ ಆಡಕ್ಕೆ.
ಅದ್ರ ಮೇಲೆ ನಮ್ಮ ಕರ್ನಾಟಕ ಬರುತ್ತೆ. ಚೆನ್ನಾಗಿದೆ ಇದೊಂಥರ. ಬರೀ ಎಷ್ಟು, 148 ರುಪೀಸ್ ಏನೋ.
ಅಪ್ಪ.
ಯಾರು ಫಸ್ಟ್?
ಇಲ್ಲಿಗೆ.
ಈ ರೀತಿ ಮಕ್ಕಳಿಗೆ ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುವಂಥದ್ದು ಪ್ರಾಡಕ್ಟ್ನ ತರಿಸಿದ್ರೆ ಹೆಲ್ಪ್ ಆಗುತ್ತೆ. ನಾನು ಅವನಿಗೆ ಆದಷ್ಟು ತರಿಸ್ತಾ ಇರ್ತೀನಲ್ಲ ಗೈಸ್, ಮೈಂಡ್ಗೆ ಕೆಲಸ ಕೊಡಬೇಕು, ಆ ರೀತಿದೇ ನಾನು ತರಿಸೋದು ಅವನಿಗೆ. ಅವನಿಗೆ ಆಟ ಸಾಮಾನು ಆಗಿರಬೇಕು ಅದು, ಮತ್ತು ಏನಂತಾರೆ, ಬುದ್ಧಿ ಓಡಿಸಿ ಯೂಸ್ ಮಾಡಬೇಕು, ಆ ರೀತಿನೂ ಇದನ್ನೊಂದು ತರಿಸಿದೆ. ತುಂಬ ಜನ ಇದನ್ನು ಕೇಳಿದ್ರಿ. ಮತ್ತು ಇದು ಗನ್ನು, ಈ ಗನ್ನನ್ನು ನೆನ್ನೆ ತಂದಲ್ಲ ಪ್ರಮೋದವರು. ಇದು ಅವನು ಗೇಮು ಆಡ್ಬೋದು ವಿತ್ತು ಅವನಿಗೆ ಗುರಿ ಅದು ಅಲ್ವ ರೀ? ಇಲ್ಲಿಗೆ ಗುರಿ ಇಟ್ಟು ಅದು ಹೊಡಿಬೇಕು. ಹಾಕ್ಕೊಡ್ರಿ, ಫಿಕ್ಸ್ ಮಾಡಿರಿ.
ಇದು.
ಗುರಿ ಇಟ್ಟು ಅವನು ಅಲ್ಲಿಗೆ ಶೂಟ್ ಮಾಡ್ತಾನೆ.
ಇಲ್ಲಿ ನೋಡಿ.
ಸೊ ಅದು ಕಾನ್ಸಂಟ್ರೇಷನ್ನು.
ಇದು ಇದು ಇಲ್ಲಿ
ಅದೇ ರೀತಿಯೇ ಅವನಿಗೆ ತರಿಸೋದು ನಾವು. ಹಾಕಿರಿ, ಇರೋಪ್ಪ, ಇರು ಮಮ್ಮಿ. ನೋಡಿ ಎಸ್, ಹಿಂಗೆ ಕರೆಕ್ಟಾಗಿ ಗುರಿ ಇಟ್ಟು ಹೊಡಿ ಅಂದರೆ ಹಿಂಗೆ ಕೊಡ್ತಾನೆ. ಅದು ಅಲ್ಲಿ ಕಚ್ಕೊಳ್ಳುತ್ತೆ. ಆ್ಯಕ್ಚುಲಿ ಕಚ್ಕೊಳ್ಳಿಲ್ಲ ಇವಾಗ, ಅವನು ಹೊಡಿತಾನೆ, ಕಚ್ಕೊಳ್ಳುತ್ತೆ. ಹೊಡಿ ಮಗನೆ.
ಬೇರೆದಾಕು, ಬೇರೆದಾಕು.
ನೋಡಿ, ಹೆಂಗ್ ಹೊಡಿತೀನಿ ಗುರಿ.
ಆ್ಯಕ್ಚುಲಿ ಗೊಂಬೆ ಇಲ್ಲ ಅಲ್ಲಿ.
ಕಚ್ಕೊಳ್ಳಿಲ್ವಾ?
ಬೇರೆದಾಕೋ, ಅದು ಇದಾಗ್ಬಿಟ್ಟಿದೆ.
ಅವನು ಅದನ್ನೆಲ್ಲ ಇದು ಮಾಡಿದ್ದಾನೆ, ಕಜ್ಜಿ ಕಜ್ಜಿ ಮಾಡಿಬಿಟ್ಟಿದ್ದಾನೆ. ನಮ್ಮ ಗೊಂಬೆ ರೂಮಲ್ಲಿ ಇದ್ದಾಳೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಅದಕ್ಕೆ ನಮ್ಮ ಮಮ್ಮಿ ರೂಮ್ ಕರ್ಕೊಂಡೋಗಿ.
ಬಿಡು ಬಿಡು, ಸಾಕು ಸಾಕು.
ನಂಗೆ ಕಚ್ಕೊಳ್ಳುತ್ತೆ. ಸೊ ಇದೂ ಕಾನ್ಸಂಟ್ರೇಷನ್. ಈ ರೀತಿದು ಮಕ್ಕಳಿಗೆ ಕೊಡಿಸಿದ್ರೆ ಅವರು ಖುಷಿನೂ ಆಗುತ್ತೆ, ಅವರು ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗುತ್ತೆ ಅಂತ ಅಷ್ಟೇ. ಇನ್ನೇನು ಆರ್ಡ್ರ್ ಮಾಡಿದ್ಯಪ್ಪು? ಅಷ್ಟೇನಾ?
ಅದು ಸ್ಲೇಟು.
ನೀವು ವಿಡಿಯೋದಲ್ಲಿ ನೋಡ್ಬಿಟ್ಟು ಹಂಗೆ ಮಾಡಕ್ಕೆ ಹೋಯ್ತಾನೆ.
ಕಾಲಾಗಲ ಮಾಡು ಮಗ್ನೆ. ಸಾಕು.
ಹೊಸ್ಕೊ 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 ಹೊಸ್ಕೊ. ನೋಡಿ, ವಿಡಿಯೋ ಆನ್ ಮಾಡಿದ ತಕ್ಷಣ ಮಗಳನ್ನ ಬಚ್ಚಿಡ್ಕೊಬಿಡ್ತಾರೆ. ಪ್ರಮೋದಣ್ಣ, ಪ್ರಮೋದಣ್ಣ, ಪ್ರಮೋದಣ್ಣ.
ಅಲ್ಲಿಲ್ವಾ ಅಂತೀನಿ.
ಬನ್ನಿ, ನಾನು ಹೇಳ್ತೀನಿ.
ಅದು ನಮ್ಮ ಮುದ್ದು ಮಂಗುರಿದು, ಇದು ನಮ್ಮ ಮುದ್ದು ಮಂಗುರಿದು. ನಮ್ಮವ್ವ ನಮ್ಮ ಅತ್ತೆಯಲ್ಲಿ ಎಣ್ಣೆ ಹಾಕು ಹಾಕು ಅಂತ ಅಷ್ಟೊತ್ತಿಂದ ಹೇಳಿದ್ರು. ಮಮ್ಮಿ, ಅದು ನಿಲ್ಸೋದು ಹೆಂಗೆ ಅಂತ ಗೊತ್ತಾಯಿತು. ಹಿಂಗೆ ಮಮ್ಮಿ ಹೇಳ್ಕೊಟ್ರು.
ಅಯ್ಯೋ, ನಾನು ಅವನ ಬಿಟ್ಟು ಸಾಕು.
ಮಮ್ಮಿಗೆ ಬೇಕಂತ ತಲೆನೋವು.
ಒಂದೇ ಲೋಟ ಮಾಡಿದ ನಾನು.
ನನಗೆ ಕಾಫಿ ಮಾಡ್ತಾ ಇದ್ದಾರೆ ನೋಡಿ. ಈ ಪಾಟಿ ಕೊಡ್ತಾರೆ ಕಾಫಿನ.
ಬೇಡವಾ?
ಅವ್ರಿಗೊಂದು ಲೋಟ, ನಂಗೊಂದು ಲೋಟ ಕೊಟ್ಬಿಡಿ ಅದರಲ್ಲೇ.
ಏನು
ನಮ್ಮ ಮನೆ ಇವತ್ತು non veg keema. Yes guys, juice ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನ್ನ ಮಾತು ಸ್ವಲ್ಪ ಬೇರೆ ಥರ ಕೇಳಿಸ್ತಾ ಇರ್ಬೋದು, because ನಾನು ಎಲೆ ಅಡಿಕೆ ಹಾಕ್ಕೊಂಡೆ, ಅದನ್ನು ದವಡೆಗೆ ಒತ್ತರಿಸ್ಕೊಂಬಿಟ್ಟಿದ್ದೀನಿ. ಪ್ರಮೋದ್ ಅವರು ಇವಾಗ ನೆನೆಸ್ತವ್ರೆ, ವಾಯ್ಸ್ ಓವರ್ ಕೊಡಬೇಕು ಚಿನ್ನಿ, ಎಲೆ ಅಡಿಕೆ ಹಾಕ್ಕೊಬಿಟ್ಟಲ್ಲ ಬಾಯಿಗೆ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಸೊ ಸೀಸನಲ್ ಫ್ರೂಟು ಮಸ್ಕ್ ಮಲನ್ ಅಲ್ವಾ ಗೈಸ್? ಸೊ ಪ್ರಮೋದ್ ಅವ್ರು ತಂದಿದ್ರು, ನಾನು ಅದಕ್ಕೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಒಬ್ಳಿಗೆ ಮಾಡ್ಕೊತಾ ಇಲ್ಲ, ನಾನು ಮಾಡಿದ್ರೆ ಎಲ್ಲರಿಗೂ ಸೇರಿಸೇ ಮಾಡಿಬಿಡ್ತೀನಿ. ನನಗೆ, ಅಪ್ಪುಗೆ, ಮಮ್ಮಿಗೆ, ಪ್ರಮೋದ್ ಅವ್ರಿಗೆ ಎಲ್ಲರಿಗೂ ಸೇರಿಸಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾರೋ ಏನೋ ತಂದಿದ್ದರು ಮೊನ್ನೆ, ಹಣ್ಣಾಗಿರಲಿಲ್ಲ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಅಪ್ಪು ಅಲ್ಲಿ ಕೂತ್ಕೊಂಡು ಏನೇನೋ ಮಾತಾಡ್ತಾ ಇದ್ದ, ಅದಕ್ಕೆ ಅವನ್ನೇ ನೋಡ್ತಾ ಇದ್ದೀನಿ ನಾನು ವೀಡಿಯೋದಲ್ಲಿ ಫುಲ್ಲು. ಆ್ಯಂಡ್ ಜ್ಯೂಸ್ ಕುಡ್ದು ತುಂಬ ದಿನಾನೇ ಆಗಿತ್ತು. ಅಲ್ಲಿ ನಾನು ಇದರಲ್ಲಿ ಅನಿಸುತ್ತೆ ನನಗೆ ತಲೆ ಸುತ್ತು ಅಂದ್ಬಿಟ್ಟು ಫಸ್ಟ್ ವಾಕಲ್ಲಿ ಸಿ ಸೆಕ್ಷನ್ ಆದಾಗ ಫಸ್ಟ್ ವಾಕಲ್ಲಿ ತಲೆ ಸುತ್ತು ಅಂದ್ಬಿಟ್ಟು ಅವಾಗ ಎಳನೀರು ಮತ್ತು ವಾಟರ್ ಮೆಲನ್ ಜ್ಯೂಸನ್ನ ಕೊಟ್ಟಿದ್ದರು.
ವಾಟರ್ಮೆಲನ್.
ಅದೇ ಲಾಸ್ಟು. ಇವನು ಸ್ಕೇಟಿಂಗ್ ಹಾಕ್ಕೊಂಡು ಇವತ್ತು ಫುಲ್ ಮಿಂಚಿಂಗು, ಅದು ತೆಗಿಯೋಕ್ಕೆ ರೆಡಿನೇ ಇಲ್ಲ ಅಪ್ಪು. ಫೈನಲಿ ನಮ್ಮ ಜ್ಯೂಸ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದೆ. ಅದು 4 ಲೋಟ ಆಯಿತು ನನಗೆ, ಪ್ರಮೋದ್ ಅವ್ರಿಗೆ, ಮಮ್ಮಿಗೆ, ಅಪ್ಪುಗೆ. ಅಪ್ಪು ಈ ಥರ ಲೋಟದಲ್ಲಿ ಕುಡಿಯಲ್ಲ ಅಂದ್ಬಿಟ್ಟು ಅವನಿಗೆ ಬೇರೆ ಸಪ್ರೇಟ್ ಲೋಟಕ್ಕೆ ಹಾಕ್ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮ ಅಂದ್ಬಿಟ್ಟು ಕುಡ್ದೆ. ಆ್ಯಕ್ಚುಲಿ ಅವ್ನು ಕುಡಿಯಲ್ಲ ಮಸ್ಕ್ ಮೆಲನ್ ಜ್ಯೂಸು, ಇವತ್ತೇ ಕುಡ್ದಿದ್ದು. Yes guys, juice after long time juice ಮಾಡ್ಕೊಂಡು ಕುಡಿದೆ. ನಮ್ಮ ಮಮ್ಮಿ ಕುಡಿಬೇಡ ಕಣೆ, ಡಾಕ್ಟ್ರ್ ಹೇಳಿದ್ರು ಅಂತ ಕುಡಿಬೇಡ ಕಣೆ ಅಂತಿದ್ರು. ಡಾಕ್ಟರ್ ಹೇಳಿದರೆ ಸೀಸನಲ್ ಫ್ರೂಟ್ ತಿನ್ಬೋದು ಅಂದ್ಬಿಟ್ಟು ನಾನಂತೂ ತಿಂದೆ, ಅಂದರೆ ಕುಡಿದೆ ಜ್ಯೂಸ್ ಮಾಡಿಕೊಂಡು. ಜಾಸ್ತಿ ಏನು ಕುಡಿಲಿಲ್ಲ, ಚಿಕ್ಕ ಲೋಟ ಅಷ್ಟೇ. ಆ್ಯಂಡ್ ಇವತ್ತೊಂದು ಕಮೆಂಟ್ ಬಂದಿತ್ತು, ಅಕ್ಕ ಪ್ಲೀಸ್ ಈ ಕಮೆಂಟ್ಗೆ ರಿಪ್ಲೈ ಮಾಡಿ ಅಂತ. ಆ್ಯಕ್ಚುಲಿ ನಾನು ಇತ್ತೀಚೆಗೆ ಕಮೆಂಟ್ಗೆ ರಿಪ್ಲೈನೇ ಮಾಡ್ತಾಯಿಲ್ಲ. ಏನಕ್ಕೆ ಅಂದರೆ ಆ ಟೈಮ್ಗೆ ಸಿಕ್ಕಾಪಟ್ಟೆ ನಿದ್ದೆ ನನಗೆ, ಎಷ್ಟು ಬೇಗ ಕಮೆಂಟ್ ಪಾಸ್ ಮಾಡ್ಬಿಟ್ಟು ಮಲ್ಕೊಬಿಡ್ಲು ಅನ್ನಂಗೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಬೇಗನೆ ಕಮೆಂಟ್ ಪಾಸ್ ಮಾಡ್ತೀನಿ. ನಿದ್ದೆಯಿಂದ ನಾನು ಕಮೆಂಟ್ಗೆ ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ. ಬೆಳಗ್ಗೆ ಟೈಮ್ ಹೆವಿ ನಿದ್ದೆ ಮಾಡ್ತಿದ್ದೀನಿ ನಾನು. ಇವಳು ಬೆಳಗ್ಗೆ ಟೈಮ್ ಆಟ ಆಡ್ತಾಳೆ, ನೈಟ್ ಟೈಮ್ ಮಲ್ಕೋತಾಳೆ. ನಾನೇ ಉಲ್ಟಾಕ್ಬಿಟ್ಟಿದ್ದೀನಿ. ನೈಟ್ ಟೈಮ್ ನಿದ್ದೆನೇ ಬರಲ್ಲ, ಮಾರ್ನಿಂಗ್ ಟೈಮ್ ನಿದ್ದೆ ಬರ್ತಾ ಇದೆ. ಅದರಿಂದ ಕಮೆಂಟ್ಗೆ ನಾನು ರಿಪ್ಲೈ ಮಾಡಿಲ್ಲ. ಅದೊಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡಿದ್ದೆ. ನನಗೆ ಸಿ ಸೆಕ್ಷನ್ ಆಗಿದೆ, ನಾಳೆ ಸ್ಟಿಚ್ನ ಬಿಚ್ಸೋಕ್ಕೆ ಹೋಗಬೇಕು, ಪೇಯ್ನ್ ಆಗುತ್ತಾ ಹೇಳಿ ಅಂತ. ನನಗೆ ಸ್ಟಿಚ್ಚೇ ಬಿಚ್ಚಿಲ್ಲ, ಹೆಂಗೆ ಪೇಯ್ನ್ ಆಗುತ್ತೆ ಅಂತ ಹೇಳಿ ಅದು. ಆಮೇಲೆ ನಾನು ಇಲ್ಲ, ನನಗೆ ಅಲ್ಲೇ ಕರ್ಗೋ ಥರ ಸ್ಟಿಚ್ಚನ್ನ ಮಾಡಿರೋದು ಅಂತ ಅಂದಿದ್ದಕ್ಕೆ ನೀವು ಅದಕ್ಕೆ ರಿಪ್ಲೈ ಮಾಡಿದ್ರಿ. ಅಪ್ಪೋ, ಅದಕ್ಕೆ ನೀವೇ ರಿಪ್ಲೈ ಮಾಡಿದ್ರಿ, ಇಲ್ಲ ಸ್ಟಿಚ್ಚು ಇದೆ ನಮಗೆ, ಬಿಚ್ತಾರಲ್ಲ ಅಂತ. ನೀವು ಡೆಲಿವರಿಗೂ ಮುಂಚೆ ಡಾಕ್ಟರ್ ಹತ್ರ ಕಾನ್ವರ್ಸೇಷನ್ ಮಾಡಬೇಕು. ಏನಕ್ಕೆ ಏನಂತ ಅಂದರೆ, ಸ್ಟಿಚ್ಚು ಅಲ್ಲೇ ಕರ್ಗೋದು ಹಾಕ್ತೀರಾ ಅಥವಾ ಹೊಲಿಗೆ ಬಿಚ್ಚೋದು ಹಾಕ್ತೀರಾ, ಏನು ಎತ್ತ ಅಂತ ನೀವು ಕಂಪ್ಲೀಟಾಗಿ ಡಾಕ್ಟರ್ ಹತ್ರ ಕೇಳ್ಕೋಬೇಕು. ನಾವು ಕೇಳ್ಕೊಂಡಿದ್ವಿ, ನಮ್ಗೆ ಅಲ್ಲೇ ಕರ್ಗೋ ಥರ ಸ್ಟಿಚ್ ಬೇಕು ಅಂತ ಕೇಳ್ಕೊಂಡಿದ್ವಿ. ಇನ್ನೊಂದೇನೆಂದರೆ, ನನಗೆ ಅಲ್ಲಿ ಸಿ ಸೆಕ್ಷನ್ ಮಾಡಿದ್ದಾರೆ, ನನಗೆ ಕುಯ್ದಿದ್ದಾರೆ ಅಂತ ಗೊತ್ತೇ ಆಗಲ್ಲ ಗೈಸ್. ಆ ರೀತಿ ನಂಗೆ ಸ್ಟಿಚ್ಚನ್ನ ಮಾಡಿರೋದು.
ಒಳಗಡೆಯಿಂದನೇ ಹೊಲಿಗೆ ಹಾಕಿರೋದು, ಮೇಲ್ಗಡೆ ಒಂದು ಚೂರು ಹೊಲಿಗೆನೂ ಕಾಣ್ತಾ ಇಲ್ಲ. ಅಲ್ಲಿ ನನಗೆ ಸಿ ಸೆಕ್ಷನ್ ಆಗಿದೆ ಅಂತಲೂ ನನಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ನಾನು ಯಾವುದೇ ರೀತಿ ಹೊಲಿಗೆನೂ ಬಿಚ್ಚಿಲ್ಲ, ಹೊಲಿಗೆ ಬಿಚ್ಚೋಕ್ಕೂ ಹೋಗಿಲ್ಲ, ಪೇಯ್ನೂ ಆಗಿಲ್ಲ ನನಗೆ. ನಮಗೇನಂದರೆ ಬ್ಯಾಂಡೇಜ್ ಹಾಕ್ತಾರೆ ಅಷ್ಟೇ. ಏನು ಬ್ಯಾಂಡೇಜ್ ಅಂದರೆ ವಾಟರ್ ಪ್ರೂಫ್ದು ಬ್ಯಾಂಡೇಜ್ ಹಾಕಿದ್ರು. ಅದೇನಕ್ಕೆ ಅಂದರೆ ನೀವು ಸ್ನಾನ ಮಾಡೋಕ್ಕೆ ಅಂದ್ಬಿಟ್ಟು, ನಾವು ಸ್ನಾನ ಮಾಡಿದ್ರೆ ಅಲ್ಲಿ ಕೀತ್ಕೊಳ್ಳುತ್ತೆ, ಅದು ಇದು ಆಗಿಬಿಡುತ್ತೆ, ಇನ್ಫೆಕ್ಷನ್ ಆಗುತ್ತೆ ಅಂದ್ಬಿಟ್ಟು ನಮಗೆ ಬ್ಯಾಂಡೇಜ್ ಹಾಕಿದ್ರು. ಬಿಟ್ಟರೆ ಅದನ್ನು ರಿಮೂವ್ ಮಾಡ್ಸೋಕೆ ಹೋಗಿದೆ ಹೊರತು ನಾನು ಯಾವುದೇ ರೀತಿ ಸ್ಟಿಚ್ಚನ್ನು ಬಿಚ್ಚೋಕ್ಕೆ ಹೋಗಿಲ್ಲ. ನನಗೆ ಯಾವುದೇ ರೀತಿ ಸ್ಟಿಚ್ಚು ಕೂಡ ಕಾಣಿಸ್ತಿರ್ಲಿಲ್ಲ. ನೀವು ಯಾರಾದರೂ ಸಿ ಸೆಕ್ಷನ್ ಮಾಡಿಸ್ಕೊತಿದ್ರೆ ಇದ್ರ ಬಗ್ಗೆ ನಿಮ್ಮ ಡಾಕ್ಟರ್ ಹತ್ರ ಮುಂಚೆನೇ ಮಾತಾಡ್ಕೊಳ್ಳಿ, ಯಾವುದನ್ನ ಹಾಕ್ತಾರೆ ಅಂತ. ಯಾಕಂದರೆ ಅಪ್ಪುದ್ರಲ್ಲಿ ನನಗೆ ಹೊಲಿಗೆನ ಹಾಕಿದ್ರು, ಮೇಲ್ಗಡೆ ಸ್ಕಿನ್ನ ಮುಂದೆ ಎಳೆದು ಹೊಲಿಗೆ ಹಾಕಿದ್ರು, ನೀಟಾಗೆ ಕಾಣ್ತಾ ಇತ್ತು ಅದು. ಆವಾಗ ಬಿಚ್ಚಕ್ಕೆ ಹೋಗಿದ್ದಾಗ ಲೈಟಾಗೆ ಪೇಯ್ನ್ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅತಿ ಏನು ಪೇಯ್ನ್ ಆಗುತ್ತೆ ಅಷ್ಟೊಂದು ಹಾಗೇನಿಲ್ಲ. ನೀವು ಸಿಸರಿನ್ನೇ ಮಾಡಿಸ್ಕೊಂಡು ಆ ಪೇಯ್ನೇ ತಡೆದಿದ್ದೀರಾ ಅಂದರೆ ಈ ಸ್ಟಿಚ್ ಬಿಚ್ಚಿಸ್ಕೊಳ್ಳೋದು ಏನು ದೊಡ್ಡ ವಿಷಯ ಅಲ್ಲ ಅಂತ ನನಗನ್ಸುತ್ತೆ. ಎಸ್, ಇದು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಯಾಕಂದರೆ ಕೆಲವೊಬ್ಬೊಬ್ರಿಗೆ ಬಿಚ್ಚೋದು ಹಾಕ್ತಾರೆ, ಕೆಲವೊಬ್ಬೊಬ್ಬರು ಅಲ್ಲಿ ಹೀಲ್ ಆಗೋದನ್ನ ಹಾಕ್ಸೋದು. ಸ್ಕಿನ್ನಲ್ಲೇ ಇವಾಗ ದಾರ ಏನೋ ಬರ್ತಾ ಇದೆ, ಅದು ಅಲ್ಲೇ ಸ್ಕಿನ್ ಜೊತೆಗೇ ಕೂಡ್ಕೊಬಿಡುತ್ತೆ. ಅದು ದಾರದಲ್ಲಿ ಹೊಲಿಗೆ ಹಾಕಿದ್ರೆ ಬಿಚ್ಚುತ್ತಾರೆ, ಅದು ಸ್ಕಿನ್ ಟೈಪ್ ಏನೋ ಬರುತ್ತೆ ಒಂದು. ಸೊ ಅದರಲ್ಲೇ ಹೊಲಿಗೆ ಹಾಕಿದ್ರೆ ಅದು ಸ್ಕಿನ್ ಜೊತೆ ಕೂಡ್ಕೊಂಬಿಡುತ್ತೆ, ಆ ಥರ ಹಾಕ್ತಾರೆ. ಕೆಲವೊಂದೊಂದು ಕಡೆ ಹಾಕಲ್ವಲ್ಲ, ಅವಾಗ ಏನು ಮಾಡಿ ಅಂದರೆ ನಾವೇ ತಂದು ಕೊಡ್ತೀವಿ, ಅಮೌಂಟನ್ನ ಕೊಟ್ಟು ನಾವೇ ತಂದು ಕೊಡ್ತೀವಿ ಅಂದ್ಬಿಟ್ಟು ನೀವೇ ಮೆಡಿಕಲ್ಲಿಂದನೋ ಎಲ್ಲಿಂದನೋ ತರಿಸಿ ಅವ್ರಿಗೆ ಕೊಡಿ, ಅದನ್ನು ಹಾಕ್ಕೊಡ್ತಾರೆ ಅಷ್ಟೇ ಗೈಸ್. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕಂಪ್ಲೀಟ್ ಸಿಕ್ತು ಅಂತ ಅಂದ್ಕೊಳ್ತೀನಿ. ಎಸ್ ಗೈಸ್, ನಾನು ಆವಾಗಲೇ ಮೇಕಪ್ ಎಲ್ಲ ರಿಮೂವ್ ಮಾಡಿದೆ, ಹಣೆಗೆ ಇಟ್ಟಿಲ್ಲ ಗೈಸ್. ಇವಾಗ ನೋಡ್ಕೋತಾ ಇದ್ದೀನಿ ನಾನು. ಆವಾಗ ವೀಡಿಯೋ ಮಾಡಿದಾಗಲೂ ಇರಲಿಲ್ಲ ಅನಿಸುತ್ತೆ, ಹಣೆಯಲ್ಲೆಲ್ಲ ಇರಲಿಲ್ಲಲ್ಲ. ಅದೇ ಬರೀ ಹಣೆ ಇರಬಾರ್ದು ಈ ಟೈಮಲ್ಲಿ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಾ ಗೈಸ್, ಊಟ ಆಯಿತು ಅಂದರೆ ನಾನ್ ವೆಜ್ಜು ಡೈಜೆಷನ್ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು ಎಲೆ ತಿಂತಾ ಇದ್ದೀನಿ. ಎರಡು ಎಲೆ ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಅಪ್ಪೋದ್ರಲ್ಲಿ ನಾನು ಎಲೆ ತಿಂದು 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 ವರ್ಡ್ಸೇ ನನಗೆ ಟ್ವಿಸ್ಟೇ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಇದರಲ್ಲೂ ಹಂಗೆ ಆಗ್ಬಿಡ್ತೇನೋ ಅಂತ ಭಯ. ಆಮೇಲೆ ನಾನು ವಾಯ್ಸ್ ಓವರ್ ಕೊಡಬೇಕು ಅಯ್ಯೋ ಅಂದ್ಕೊಂಡು ಒಂದು ವಿಡಿಯೋ ಇತ್ತು ಕೊಲಾಬ್ರೇಷನ್ದು, ಅದನ್ನ ಮುಗಿಸಿ ಇವಾಗ ಊಟ ಮಾಡಿ. ತೊಳೆದಿದ್ಯಾ ಎಲೆ?
ಹ್ಞೂ.
ಸಕ್ಕ ನೋಡು.
ಹ್ಞೂ, ತೊಟ್ಟು ಮೂರು.
ಮುಗಿಸಿ ಇವಾಗ ಕುತ್ಕೊಂಡು ಎಲೆ ಅಡಿಕೆನ ಹಾಕ್ಕೊಳ್ತಾ ಇದ್ದೀನಿ. ನಿನ್ನೆ ಹಾಕಿದ್ದೆ ನಾನು, ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಟೇಟಸ್ ಹಾಕಿದ್ದೆ ಎಲೆ ಹಾಕ್ಕೊಳ್ಳೋದು. ಪ್ರಮೋದ್ ಅವ್ರ ಕೈಲಿ ನಿನ್ನೆ ತರಿಸಿದ್ನಲ್ಲ ಅಡಿಕೆ, ಅದು ಚೆನ್ನಾಗಿರುತ್ತೆ ಗೈಸ್, ಅದಕ್ಕೆ ಅದನ್ನು ಹಾಕೊಳ್ಳೋದು. ಟೂಟಿ ಫೂಟಿ ಇದ್ದರೆ ಇನ್ನೂ ಚೆನ್ನಾಗಿ ಅಲ್ವ ರೀ?
ಹ್ಞೂ.
ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ ಗೈಸ್? ನನಗೆ ಕೇಳ್ತೀರಾ ಗೊಂಬೆ ಹೇಗಿದ್ದಾಳೆ, ನೀವು ಹೇಗಿದ್ದೀರಾ ಅಂತ. ನೀವು ಹೇಗಿದ್ದೀರಾ? ಗೊಂಬೆ ತುಂಬ ಚೆನ್ನಾಗಿದ್ದಾಳೆ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರೆಲ್ಲ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡೋ ಸಮಯ. ನಮ್ಮ ಗೊಂಬೆ ನಿದ್ದೆಗೆ ಹೋಗ್ತಾ ಇದ್ದಾಳೆ, ಅವಳು ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲ ಇವತ್ತು, ಯಾಕೋ ಗೊತ್ತಿಲ್ಲ ಅವಳಿಗೆ. ಹೊಟ್ಟೆಗೆ ಆಯಿಲ್ ಮಸಾಜ್ ಮಾಡಿಬಿಟ್ಟು ಮಲಗಿಸ್ಬಿಟ್ರೆ ಆರಾಮಾಗಿ ನಿದ್ದೆ ಮಾಡ್ತಾಳೆ ಇವಾಗ. ಅಪ್ಪು ಊಟ ಆಯಿತು, ನಮ್ಮಮ್ಮ ಊಟ ಮಾಡಿದ್ರ?
ಇನ್ನು ಮಾಡಿಲ್ಲ, ಮುದ್ದೆ ಎಲ್ಲ ಆಗೈತೆ.
ನಮ್ಮ ಮಮ್ಮಿದು ಇನ್ನೂ ಊಟ ಆಗಿಲ್ಲ. ಅವ್ರ ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡ್ತಾಯಿಲ್ಲ ಇವಾಗ. ಕರೆಕ್ಟಾಗಿ 10:15. ಇವತ್ತು ನಾನು ಬೇಗ ಮಲ್ಕೋಬೇಕು. ಸುಮ್ಮನೆ ಬೆಳಗ್ಗೆ ನಿದ್ದೆ ಮಾಡ್ತಾಯಿದ್ದೀನಿ, ನೈಟ್ ನಿದ್ದೆನೇ ಬರ್ತಾಯಿಲ್ಲ ನನಗೆ. ಅವಳು ನಾನು ಉಲ್ಟಾ ಆಗ್ಬಿಟ್ಟಿದ್ದೀವಿ. ಅವಳು ಬೆಳಗ್ಗೆ ನಿದ್ದೆ ಮಾಡಲ್ಲ, ನೈಟ್ ನಿದ್ದೆ ಮಾಡ್ತಾಳೆ. ನಾನು ನೈಟ್ ನಿದ್ದೆ ಮಾಡಲ್ಲ, ಬೆಳಗ್ಗೆ ನಿದ್ದೆ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ಚೇಂಜ್ ಇರಲಿ ಅಂದ್ಬಿಟ್ಟು ಅವಳ ಜೊತೆ ನಾನು ಮಲ್ಕೋತಾ ಇದ್ದೀನಿ. ಆ್ಯಂಡ್ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಎಲ್ಲ ತಿಂದ್ಬಿಟ್ಟು ಮಲ್ಕೋತೀನಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.